ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vasanth A T Organic Farming ಎಲ್ರಿಗೂ ಸುಸ್ವಾಗತ. ಇವತ್ತು ನಾವು ಹೇಳ್ತಿರೋ ವಿಡಿಯೋ ತುಂಬ ಇಂಪಾರ್ಟೆಂಟು. ಎಷ್ಟು ಇಂಪಾರ್ಟೆಂಟ್ ಅಂದರೆ ತುಂಬ ಇನ್ಫಾರ್ಮೇಷನ್ ಇದೆ ಈ ವಿಡಿಯೋದಲ್ಲಿ. ಕೊನೆ ಎಂಡ್ವರೆಗೂ ನೋಡಿ. ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡೂ ಹೇಳ್ತಾ ಇದ್ದೀವಿ. ಈ ಇನ್ಫಾರ್ಮೇಷನ್ ನೀವು ತಿಳ್ಕೊಂಡ್ರೆ especially natural farming, organic farming, ನಾವೇನು ಕೆಮಿಕಲ್ ಫ್ರೀ ಫಾರ್ಮಿಂಗ್ ಅಂತ ಹೇಳ್ತೀವಲ್ಲ, ಇದರಲ್ಲಿ ತುಂಬ ಉಪಯೋಗ ಆಗುತ್ತೆ. ಸೊ ಫಸ್ಟು ನಾವು ತೋರಿಸ್ತೀವಿ ಇದು ಏನೇನು ಇದು ಮೆಟೀರಿಯಲ್. ಟೂ ಕಂಪ್ನೀಸ್ ನಾನು ತೋರಿಸ್ತಾ ಇದ್ದೀನಿ. ಇ ಎಮ್ ಒನ್ ಕಲ್ಚರ್ ಅಂತ, ಇ ಎಮ್ ಕಲ್ಚರ್ ಇಲ್ಲ ಇ ಎಮ್ ಒನ್ ಕಲ್ಚರ್ ಇಲ್ಲ ಎಫೆಕ್ಟಿವ್ ಮೈಕ್ರೋಬ್ಸ್. ಇ ಎಮ್ ಅಂದರೆ ಏನಂದರೆ effective microbes, effective micro organisms ಅಂತ ಹೇಳ್ತೀವಿ. ಈಗ ಮೈಕ್ರೋಬ್ಸ್ ಅಂತ ಬಂದ ತಕ್ಷಣ ಟೂ ಟೈಪ್ಸ್ ಇರುತ್ತೆ. ಬೆನಿಫಿಷಿಯಲ್ ಮೈಕ್ರೋಬ್ಸ್ ಎಲ್ಲ ಕೇಳಿದ್ದೀವಿ, ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಕೇಳಿದ್ದೀವಿ, ಸೊ ಗುಡ್ ಫಂಗಿ ಕೇಳಿದ್ದೀವಿ. ಸೊ ಅದೇ ಥರ ಇದು effective micro organisms is a powerful, ತುಂಬ ಪವರ್ಫುಲ್. ಈ ಸಮ್ಮರಲ್ಲಿ ಟೆಂಪ್ರೇಚರ್ ಜಾಸ್ತಿ ಆದಾಗ ನಮ್ಮ ಸಾಯಿಲ್ನ ಕಾಪಾಡೋದೇ ಈ ಇ ಎಮ್ ಕಲ್ಚರ್. ಸೊ ತುಂಬ ಬೆನಿಫಿಟ್ಸ್ ಇದೆ. ಫಸ್ಟ್ ನೋಡೋಣ, ನಿಮಗೆ ಫರ್ದರ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಕಂಪೇರ್ ಮಾಡಿದ್ದೀನಿ, ಟೂ ಕಂಪ್ನಿ ಪ್ರಾಡಕ್ಟ್ಸ್ ಕಂಪೇರ್ ಮಾಡಿದ್ದೀನಿ. ಸೊ ನಾವು ಸೊ ನಾವು ಈಗ ಫಸ್ಟ್ ಸ್ಟೆಪ್ಪಲ್ಲಿ ಮೊಲಾಸಿಸ್ ಹಾಕ್ತಾ ಇದ್ದೀವಿ. ಸೊ ಇದೊಂದು ಡ್ರಮ್ ಮಾಡ್ತಾಯಿದ್ದೀವಿ ನಾವು, ಇದೊಂದು ಡ್ರಮ್, ಯಾಕಂದರೆ ಎರಡು ಡ್ರಮ್ಗೆ ಬೇರೆ ಬೇರೆ ಕಂಪ್ನಿದು ಹಾಕ್ತಾಯಿದ್ದೀವಿ. ನಮಗೆ ಕ್ವಾಲಿಟಿ ಮತ್ತು ಡಿಫ್ರೆನ್ಸ್ ಗೊತ್ತಾಗಬೇಕು. ಸೊ ಈಗ ಇಲ್ಲಿ ಫಸ್ಟು ಒಂದು ಕಂಪ್ನಿದು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಇದು ಆನಂದ್ ಆಗಿರೋದು E M one culture. Composition ನೋಡಿ. ಫಸ್ಟ್ನೇದು lab lactic acid bacteria one into ten to zero six, ಮತ್ತು photosynthesis bacteria three, Saccharomyces, Actinomyces, Mucors, ಇವೆಲ್ಲ ಈಸ್ಟ್, ಇವೆಲ್ಲ yeast combined fungi, good fungi ಇದು. ಸೊ ಇವೆಲ್ಲ ತ್ರೀ ತ್ರೀ ಟೂ ಇದೆ. ಸೊ ಈಗ ನಾವು ಎರಡು ಲೀಟ್ರ್ ಹಾಕ್ತೀವಿ, ಯಾಕಂದರೆ ಇನ್ನೊಂದು ಕಂಪ್ನಿದು ಎರಡು ಲೀಟ್ರ್ ಇದೆ, ಅದು ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ನಮಗೆ ಗೊತ್ತಾಗಬೇಕು, ತುಂಬ ಬೆನಿಫಿಟ್ಸ್ ಇದೆ, ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ನೋಡೋಣ ಯಾವ ಥರ ಫರ್ಮೆಂಟೇಷನ್ ಆಗುತ್ತೆ ಅಂತ. ಸೊ ನೋಡಿ ಇದು ಯಾವ ಥರ ಇದೆ ಕಲರ್ ಅಂತ, ಸ್ವಲ್ಪ ಬ್ರೌನ್ ಇದೆ. ನಮ್ಮದು ವೇಸ್ಟ್ ಡಿಕಂಪೋಸರು ಮತ್ತು ಗೋಕೃಪಾಮೃತ ಇದೆಯಲ್ಲ, ಆ ಥರ ಇದೆ ಇದು. ಸೊ ಇದು ಒಂದು ಕಂಪ್ನಿದು ಆಯಿತು. ಈಗ ಇನ್ನೊಂದು ಕಂಪ್ನಿದು ಹೇಳ್ತೀನಿ. ಸೊ ಇದು ಸಿ ಎಮ್ ಅಂತ ಇಟ್ಟಿದ್ದಾರೆ ಅವರು. Last time carbon sixty four ಕೊಟ್ಟಿದ್ರಲ್ಲ, ಆ ಕಂಪ್ನಿದು ಇದು. Concentrated effective microbes.
ಇದನ್ನು ಇದನ್ನು ನೋಡ್ಬೋದು, Photosynthesis bacteria, actinomycetes, fungi, yeast ಅದೆಲ್ಲ ಕಂಬೈಂಡ್ ಆಗಿರುತ್ತೆ. ಇದು ಕಂಬೈಂಡ್ ಆಗಿ ಬರೆದಿದ್ದಾರೆ. ಸೊ ಕೌಂಟ್ ನೋಡೋಣ ಯಾವ ಥರ ಇದೆ ಅಂತ. ನೀವು ಕೌಂಟ್ ಅಬ್ಸರ್ವ್ ಮಾಡಿ, ಅಲ್ಲಿ ಬರೀ ಓನ್ಲಿ ನಿಮಗೆ one into ten to of three two ಇತ್ತು, ಇಲ್ಲಿ two into ten to ten to the power of nine. ಅಂದರೆ ಅದಕ್ಕಿಂತ ಇದು ತುಂಬ ಕೌಂಟ್ ಜಾಸ್ತಿ ಇದೆ. ಅದೇಂತ ಎಷ್ಟಂತ ಹೇಳ್ತೀನಿ ನಾನು ಫೈನಲಾಗಿ ಡಿಫ್ರೆನ್ಸು. ಫಸ್ಟ್ ನೋಡೋಣ ಇದು ಯಾವ ಥರ ಲಿಕ್ವಿಡ್ ಇದೆ. ಇದನ್ನ ಫರ್ಮೆಂಟೇಷನ್ ಮಾಡ್ಕೋಣ. ಇದು ಎರಡು ಲೀಟ್ರ್ ಈ ಡ್ರಮ್ಮಿಗೆ, ಅದು ಎರಡು ಲೀಟ್ರ್ ಹಾಕಿದ್ವಿ, ಇದು ಎರಡು ಲೀಟ್ರ್ ಹಾಕ್ತಾಯಿದ್ದೀವಿ. ಕಲರಲ್ಲಿ ಚೇಂಜ್ ಇದೆ, ಅದಕ್ಕಿಂತ ಸ್ವಲ್ಪ ಡಾರ್ಕ್ ಇದೆ ಇದು ಕಲರು. ನೋಡ್ಬೋದು ನೀವು ಕಲರ್ ಯಾವ ಥರ ಇದೆ ಅಂತ. ಸೊ ಈಗ ಇದು ಎರಡು ಲೀಟ್ರ್ ಆಯಿತು. ನೀವು ನೋಡ್ಬೋದು ಅದಕ್ಕೆ ಇದಕ್ಕೂ ಕಲರ್ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಯಾಕಂದರೆ ಕೌಂಟಲ್ಲಿ ತುಂಬ ಡಿಫ್ರೆನ್ಸ್ ಇರೋದ್ರಿಂದ ಈ ಥರ ಡಿಫ್ರೆನ್ಸ್ ಇದೆ. ಸೊ ಈಗ ಇದನ್ನು ಮಿಕ್ಸ್ ಮಾಡೋಣ. ಸೊ ಎಲ್ಲ ಹಾಕಿದ್ವಿ. ಈಗ ನಾವು ಕೋಲಿಂದ ಮಿಕ್ಸ್ ಮಾಡಿಬಿಟ್ಟು ಆ ಕ್ಲೋಸ್ ಮಾಡಬೇಕು, ಹಂಗೆ ಬಿಡಬಾರ್ದು. ನೋಡೋಣ ಟೂ ಡೇಸಲ್ಲಿ ಯಾವ ಥರ ಫರ್ಮೆಂಟೇಷನ್ ಆಗುತ್ತೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಈ ಥರ ಚೆನ್ನಾಗಿ ಕವರ್ ಮಾಡಬೇಕು. ನೆರಳಲ್ಲಿರಬೇಕು, ಕೆಳಗಡೆ ಮಾಯ್ಶ್ಚರ್ ಇರಬೇಕು. ನೆರಳು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೋಡಿ ಈಗ ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ. ನೋಡೋಣ ಯಾವ ಥರ ಫರ್ಮೆಂಟೇಷನ್ ಆಗಿದೆ ಅಂತ. ನೋಡ್ಬೋದು ನೀವು, ಜಸ್ಟ್ ನಿನ್ನೆ ಮಾರ್ನಿಂಗ್ ಹಾಕಿದ್ದು ನಾವು. ನೋಡಿ ಫರ್ಮೆಂಟೇಷನ್ ಯಾವ ಥರ ಆಗಿದೆ. ಸೊ ಇದು ಬಂದ್ಬಿಟ್ಟು ಸಿ ಎಮ್. ಇನ್ನೊಂದು ನೋಡೋಣ ಯಾವ ಥರ ಆಗಿದೆ ಅಂತ. ಸೊ ಇದು ಬಂದ್ಬಿಟ್ಟು E M one culture. So ಈಗ ರೊಟೇಟ್ ಮಾಡೋಣ.
ಇದು ಲಿಕ್ವಿಡ್ ಸ್ವಲ್ಪ ಗಟ್ಟಿ ಇದೆ ಇದು. ಸೊ ಕೌಂಟ್ ಜಾಸ್ತಿ ಇರೋದ್ರಿಂದ ಇದು ಕಾನ್ಸಂಟ್ರೇಷನ್ ಜಾಸ್ತಿ ಇದೆ. ಇದು ಸ್ವಲ್ಪ ವಾಟರ್ ಥರ ಇದೆ, ಯಾಕಂದರೆ ಇದು ಕೌಂಟ್ ಕಡಿಮೆ ಇದೆ. So no problem. Cost wise ನೋಡಿಕೊಂಡ್ರೆ ಅದ್ರ ಕಾಸ್ಟ್ ಅದಕ್ಕಿದೆ, ಇದ್ರ ಕಾಸ್ಟ್ ಇದಕ್ಕಿದೆ. ನೋಡೋಣ, ಇನ್ನೂ ಒಂದು ಡೇ ಟೈಮ್ ಇದೆ, ಯಾವ ಥರ ಫರ್ಮೆಂಟೇಷನ್. ಸೊ ಈಗ ಎಕ್ಸಾಕ್ಟಾಗಿ ನಿಮಗೆ ಟೂ ಡೇಸ್ ಕಂಪ್ಲೀಟ್ ಆಗಿದೆ. ನೋಡೋಣ ಯಾವ ಥರ ಆಗಿದೆ ಅಂತ. ಸೊ ಈಗ ನಾವತ್ತು ಡ್ರಿಪ್ಪಿಗೆ ಬಿಡ್ತಾ ಇದ್ದೀವಿ. ಸೊ ಟೂ ಡೇಸ್ ಸಾಕು, ಇಟ್ಕೋಬೋದು up to three to five days, two days enough. But ಇನ್ನೊಂದೇನೆಂದರೆ, ನಾವು ಬರೀ ಎಮ್ ಕಲ್ಚರ್ ಬಿಡ್ತಾ ಇಲ್ಲ, ಇದಕ್ಕೊಂದು ಪ್ರಾಡಕ್ಟ್ ಆ್ಯಡ್ ಮಾಡ್ತಾ ಇದ್ದೀವಿ. ಫರ್ಮೆಂಟೇಷನ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗ ಇದು ರೆಡಿ ಟು ಯೂಸ್. ಆಮೇಲೆ ಇದನ್ನ ಸ್ಪ್ರೇ ಕೂಡ ಮಾಡ್ಬೋದು, not only drip, ಸ್ಪ್ರೇನೂ ಮಾಡ್ಬೋದು. ದೊಡ್ಡ ಗಿಡ ಆದರೆ ten M L per litre, five ಸಣ್ಣ ಗಿಡ ಆದರೆ five M L per litre. ನೋಡಿ, ಇದು C E M K K ಆಗ್ರೋದು. ಇದು E M one culture. ಸ್ವಲ್ಪ ಕಲರ್ ಡಾರ್ಕ್ ಇದೆ ಇದು, ಯಾಕಂದರೆ ಕೌಂಟ್ ಜಾಸ್ತಿ ಇರೋದ್ರಿಂದ. ಸೊ ಈಗ ಇದನ್ನು ನಾವು ಡ್ರಿಪ್ಪಿಗೆ ಬಿಡ್ತಾ ಇದ್ದೀವಿ. ಸೊ ನಾನು ಹೇಳಿದೆ, ಇದಕ್ಕೆ ನಾವು ಇನ್ನೊಂದು ಲಿಕ್ವಿಡ್ ಆ್ಯಡ್ ಮಾಡಿ ಬಿಡ್ತಾ ಇದೀವಿ ಅಂತ. ಸೊ ಐದು ಲೀಟ್ರ್ ಆ್ಯಡ್ ಮಾಡಿದ್ದೀವಿ. ಇದು ಗೊತ್ತಲ್ಲ ಏನಂತ, ನೋಡ್ಬೋದು. ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದ್ದು ಇದ್ರ ಬಗ್ಗೆನೇ, ಕಾರ್ಬನ್ ಸಿಕ್ಸ್ಟಿ ಫೋರ್. ಸೊ ಏನಕ್ಕೆ ಆ್ಯಡ್ ಮಾಡಬೇಕಂದ್ರೆ, ಮೈಕ್ರೋಬ್ಸಿಗೆ ಕಾರ್ಬನ್ ತುಂಬ ಇಂಪಾರ್ಟೆಂಟ್. ಅದೇ ಮೈಕ್ರೋಬ್ಸ್ ಆಗ್ಬೋದು, ಇ ಎಮ್ ಕಲ್ಚರ್ ಆಗ್ಬೋದು, ಬೆನಿಫಿಷಿಯಲ್ ಮೈಕ್ರೋಬ್ಸು. ಸೊ ತುಂಬ ಬಿಗ್ ಅಡ್ವಾಂಟೇಜ್, ಯಾಕಂದರೆ ಅದಕ್ಕೊಂದು ಫುಡ್ ಇದ್ದಂಗೆ. So E M culture ready ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಡ್ರಿಪ್ಪಲ್ಲಿ ಕೊಡಬೇಕು. ಸೊ ಇದರಿಂದ ತುಂಬ ಎಫೆಕ್ಟಿವ್ ಇರುತ್ತೆ ರಿಸಲ್ಟ್, ಸ್ಪೀಡ್ ಆಗುತ್ತೆ, ಇ ಎಮ್ ಕಲ್ಚರ್ ಸ್ಪೀಡ್ ಆಗುತ್ತೆ. ನಾರ್ಮಲಾಗಿ ಆರ್ಗ್ಯಾನಿಕ್ ಸ್ಲೋ ಇರುತ್ತೆ. ಸೊ ಹಂಗಾಗಿ ನಮಗೆ ರಿಸಲ್ಟ್ ಸ್ಪೀಡ್ ಬರುತ್ತೆ.
ಆಮೇಲೆ ಇದ್ರ ಮೈನ್ ಬೆನಿಫಿಟ್ಸ್ ಕಂಪೇರ್ ಮಾಡಿ ಹೇಳ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಎರಡು ಕಂಪ್ನಿದು ತೋರಿಸಿದೆ ಇ ಎಮ್ ಕಲ್ಚರ್ ಯಾವುದು ಅಂತ. ಇದರಲ್ಲಿ ಟೆಕ್ನಿಕಲ್ ಬಂದ್ಬಿಟ್ಟು ಎರಡು ಸೇಮ್ ಇದೆ, ಟೆಕ್ನಿಕಲಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ಫಸ್ಟ್ನೇದು ಬಂದ್ಬಿಟ್ಟು ಲ್ಯಾಬ್ ಲ್ಯಾಕ್ಟಿಕ್ ಅಸಿಟಿಕ್ ಬ್ಯಾಕ್ಟೀರಿಯಾ. ಇದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಈ ಟೆಂಪ್ರೇಚರ್ ಜಾಸ್ತಿ ಆದಾಗ ಸಮ್ಮರಲ್ಲಿ ನಮ್ಮ ಸಾಯಿಲಲ್ಲಿ ಮಾಯಿಶ್ಚರ್, ಈ ಬ್ಯಾಕ್ಟೀರಿಯಾ ಇದ್ದರೆ ಮಾಯಿಶ್ಚರ್ ಇರುತ್ತೆ. ಸೊ ಮಾಯಿಶ್ಚರ್ ಇದ್ದರೆ ಗೊತ್ತು ನಿಮ್ಗೆ ಏನೇನು ಅಡ್ವಾಂಟೇಜ್ ಇದೆ ಅಂತ. ಕಾರ್ಬನ್ ಇಂಪ್ರೂವ್ ಆಗುತ್ತೆ ಎಸ್ಪೆಷಲಿ. ಆಮೇಲೆ ಫೋಟೋಸಿಂಥೆಸಿಸ್ ಬ್ಯಾಕ್ಟೀರಿಯಾ ಇದೆಯಲ್ಲ, ಇದು ತುಂಬ ಹಾರ್ಮ್ಫುಲ್ ಪ್ಯಾಥೋಜನ್ಸ್ ಏನಂತ ಹೇಳ್ತೀವಲ್ಲ, ಎಸ್ಪೆಷಲಿ ಈ ಫುಸಾರಿಯಂ ಫಂಗಸ್ ವಿಲ್ಟ್ ಏನೋ ಬರುತ್ತಲ್ವ, ಸೊ ಅದನ್ನು ಸಪ್ರೆಸ್ ಮಾಡುತ್ತೆ, ಅಂದರೆ ಸ್ಟಾಪ್ ಮಾಡುತ್ತೆ. ಸೊ ಬರದೇ ಇರೋ ಥರ ವರ್ಕ್ ಮಾಡುತ್ತೆ, ಕೆಲಸ ಮಾಡುತ್ತೆ ಇದು ಪ್ರಾಕ್ಟಿಕಲ್. ಇನ್ನು ಮೂರೇನಿದೆಯಲ್ಲ ಈಸ್ಟ್ ಅಂತೀವಲ್ಲ ನಾವು, ಸ್ಯಾಚುರಮೈಸಿಸು, ಆಕ್ಟಿನೋಮೈಸಿಸು, ಮಕ್ಕರ್ಸ್, ಇದು ತುಂಬ ಗುಡ್ ಫಂಗಿ ಇದು. ಸೊ ಇವೆಲ್ಲ ಮಿಶ್ರಣ ಮಾಡೋದನ್ನ ಮಾಡಿದರೆ ಇದನ್ನು E M N E M culture ಅಂತ ಕರೀತಾರೆ. ಇದು ನೈನ್ಟೀನ್ ಏಯ್ಟಿ ಟೂನಲ್ಲಿ ಫಸ್ಟ್ ಜಪಾನಲ್ಲಿ ಡಾಕ್ಟರ್ ಹೀಗಾ ಅಂತ ಕಂಡುಹಿಡಿದ್ರು. ಸೊ ಅಲ್ಲೇ ಅವತ್ತು ರಿಸರ್ಚಲ್ಲೇ ಅವರು ಏನಕ್ಕೆ ಕಂಡುಹಿಡಿದ್ರು ಅಂದರೆ, ಈ ಸಿಂಥೆಟಿಕ್ ಫರ್ಟಿಲೈಸರ್ ಏನು ಕೆಮಿಕಲ್ಗೆ ಆಲ್ಟರ್ನೇಟ್ ಹುಡುಕ್ ಹುಡುಕ್ಬೇಕಂತ ಈ ಥರ ಒಂದು ಕಂಡುಹಿಡಿದ್ರು. ಅವತ್ತೇ ನೋಡಿ ನೈನ್ಟೀನ್ ಏಯ್ಟಿ ಟೂನಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಸಿಂಥೆಟಿಕ್ಕಿಗೆ ಆಲ್ಟರ್ನೇಟ್ ಆಗಿರ್ಬೋದು, ಇಲ್ಲ ಕೆಮಿಕಲ್ ಫ್ರೀಗೆ, ಕೆಮಿಕಲ್ ಫಾರ್ಮಿಂಗಿಗೆ ಆಪೋಸಿಟ್ ಆಗಿ ಅವತ್ತೇ ಆಲ್ಟರ್ನೇಟ್ ಕಂಡುಕೊಂಡಿದ್ದಾರೆ. ಸೊ ಹಂಗಾಗಿ ಎಸ್ಪೆಷಲಿ ನಾನಿದು ಸಿ ಎಮ್ ಏನಕ್ಕೆ ಏನು ಹೇಳಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಕೌಂಟ್ ತುಂಬ ಇದೆ. ಅಂದರೆ two into ten to the of nine ಅಂದರೆ ಟೂ ಹಂಡ್ರೆಡ್ ಕ್ರೋರ್ಸ್ ಕೌಂಟ್ ಇದೆ. ಸೊ ಇದು ಕಾರ್ಬನ್ ಸಿಕ್ಸ್ಟಿ ಫೋರ್ ಎರಡು ಮಿಕ್ಸ್ ಆದರೆ ನಮ್ಮ ಬೆಳೆಗೆ ಬೂಸ್ಟ್ ಅಂತ ಹೇಳ್ಬೋದು. ನ್ಯೂಟ್ರಿಯೆಂಟ್ಸ್ ಕಮ್ ಮೈಕ್ರೋಬ್ಸ್ ಎರಡೂ ತುಂಬ ಎಫೆಕ್ಟಿವ್ ವರ್ಕ್ ಮಾಡುತ್ತೆ. ಸೊ ನಿಮಗೆಲ್ಲ ಟೆಕ್ನಿಕಲ್ ಎಲ್ಲ ತೋರಿಸಿದೆ, ನೀವೆಲ್ಲ ನೋಡ್ಕೊಂಡಿದ್ದೀರ, ನೀವೆಲ್ಲ ಓನ್ ಗೂಗಲ್ ಮಾಡ್ಬೋದು, ಸರ್ಚ್ ನೋಡ್ಬೋದು, ಆರ್ಟಿಕಲ್ಸ್ ನೋಡ್ಬೋದು. ಸೊ ಇಲ್ಲಿ ಟೆಕ್ನಿಕಲ್ ಒಂದೇ ಇರುತ್ತೆ, ನೀವು ಕಂಪ್ನಿದು ಯಾವ ಪ್ರ ಕಂಪ್ನಿ ಪ್ರಾಡಕ್ಟ್ ಬೇಕಾದ್ರೆ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಇದನ್ನೇ ತೊಗೋಬೇಕು ಅದನ್ನೇ ತೊಗೋಬೇಕು ಅಂತೇನಿಲ್ಲ, ಟೆಕ್ನಿಕಲ್ ನೋಡ್ಕೊಳ್ಳಿ. ಮೈನ್ ಡಿಫ್ರೆನ್ಸ್ ಎಲ್ಲೋದ್ರೂ ಟೆಕ್ನಿಕಲ್ ಸೇಮ್ ಇರುತ್ತೆ. Main count C F U count ಏನು ಹೇಳಿದ್ನಲ್ಲ, ಈ ಕೌಂಟೇ ನಮಗೆ ಡಿಸೈಡ್ ಮಾಡೋದು ಎಫೆಕ್ಟ್ ಯಾವ ಥರ ವರ್ಕ್ ಆಗುತ್ತೆ ಅಂತ. ಆಮೇಲೆ ಇದು ಪ್ರತಿ ವರ್ಷ ಯೂಸ್ ಮಾಡ್ಬೇಕು ನಾವು, ಪ್ರತಿ ವರ್ಷ. ನಾನು ಫಸ್ಟ್ ಇಯರು ಎಕರೆಗೆ ಟ್ವೆಂಟಿ ಲೀಟ್ರ್ ಯೂಸ್ ಮಾಡಿದೆ, ಈ ಇಯರ್ ಫಾರ್ಟಿ ಲೀಟ್ರ್ ಯೂಸ್ ಮಾಡಿದ್ದೀನಿ. ಸೊ ಈ ಥರ ಇನ್ಕ್ರೀಸ್ ಆಗ್ತಾ ಹೋದಂಗೆಲ್ಲ ನಮಗೆ ಇಯರ್ ಟು ಇಯರ್ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ, ಡಿಸೀಸ್ ಕಡಿಮೆ ಆಗುತ್ತೆ. ಇದು ವಿತ್ ಇ ಎಮ್ ಕಲ್ಚರ್ ಇರೋ ಪ್ಲಾಂಟ್ಸ್ಗೂ ವಿತೌಟ್ ಇ ಎಮ್ ಕಲ್ಚರ್ ಇರೋ ಪ್ಲಾಂಟ್ಸ್ಗೂ ತುಂಬ ಗ್ರೋತ್ ಭಾಳ ಡಿಫ್ರೆನ್ಸ್ ಇದೆ. ನೀವು ಟೆಸ್ಟ್ ಮಾಡ್ಬೋದು ನಿಮ್ಮ ಹೊಲದಲ್ಲಿ. ಸೊ ಈ ಥರ ನೋಡ್ಕೊಳ್ಳಿ. ಈ ಥರ ನೀವು ಕರೆಕ್ಟಾಗಿ ಯೂಸ್ ಮಾಡಿದರೆ ಪ್ಯಾಥೋಜನ್ಸ್ ಆಗಿರ್ಬೋದು, ಫಂಗಸ್, ಎಸ್ಪೆಷಲಿ ಫಂಗಸ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಎಗೆನೆಸ್ಟಾಗಿ ವರ್ಕ್ ಆಗುತ್ತೆ. ಸೊ ಈ ಥರ ಒಂದು ಇದಿದೆ. ನಿಮ್ಗೇನಾದರೂ ಇದಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ ಹತ್ತೋದ್ರಿಂದ ನಿಮಗೆ ಅಪ್ಕಮಿಂಗ್ ವೀಡಿಯೋಸ್ ಇನ್ನೂ ಪ್ಲಾನ್ ಮಾಡ್ತಾಯಿದ್ದೀವಿ. ಸೊ ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಕೊಡಬೇಕಂತ ಈ ಥರ ವೀಡಿಯೋಸ್ ಮಾಡ್ತಾಯಿದ್ದೀವಿ. ಸೊ ಟೆಕ್ನಿಕಲಾಗಿ ತಿಳ್ಕೊಳ್ಳಿ, ನೀವು ಯಾವುದೇ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡ್ಬೋದು, ಇಲ್ಲ ನೀವು ಏನು ಅದೇ ಥರ ಟೆಕ್ನಿಕಲಾಗಿ ಯಾವ ಥರನೇ ವರ್ಕ್ ಮಾಡ್ಬೋದು. ಬಟ್ ಬ್ಯಾಕ್ಟೀರಿಯಾ, ಗುಡ್ ಫಂಗಿ ಈ ಥರ ಇದ್ದರೆ ನಮಗೆ ತುಂಬ ಅಡ್ವಾಂಟೇಜಸ್. ತುಂಬ ಧನ್ಯವಾದಗಳು.